Hello friends, welcome to Bharati's Hobby. ಸ್ನೇಹಿತರೆ, ಮಳೆಗಾಲದಲ್ಲಿ ಏನಾದರೂ ಗರಿಗರಿಯಾದ ತಿಂಡಿ ಬೇಕು ಅನಿಸುತ್ತಲ್ವೇ? ನೋಡಿ, ತುಂಬ ಈಸಿಯಾಗಿ ಈ ಮಸಾಲ ಶೇಂಗಾವನ್ನು ಮಾಡಿ.
ಇದನ್ನು ಹೇಗೆ ಗರಿಗರಿಯಾಗಿ ಮತ್ತು ಆರೋಗ್ಯಯುತವಾಗಿ ಮಾಡುವುದಂತ ಒಮ್ಮೆ ನೋಡ್ಕೊಂಡು ಬಿಡಿ.
ನೋಡಿ, ನಾನು ಕಡಲೆ ಹಿಟ್ಟನ್ನು ಈ ಫಿಲ್ಟರ್ ಮಾಡುವ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅಂದರೆ ನೀವು ಹೀಗೆ ಮಾಡಿಕೊಂಡ್ರೆ ಇದು ಹಿಟ್ಟನ್ನು ನಾವು ಕಲಸುವಾಗ ಅದು ಗಂಟು ಗಂಟಾಗುವುದಿಲ್ಲ. ನೋಡಿ, ಅರ್ಧ kg ಕಡಲೆ ಹಿಟ್ಟಿನ ಪ್ಯಾಕೆಟನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ನೋಡಿ, ಇಲ್ಲಿ ಸ್ವಲ್ಪ ಇಂಗು, ಅದಕ್ಕೆ ಈಗ ನೀರು ಹಾಕಿ ನೆನೆಸಿಡ್ತಾ ಇದ್ದೇನೆ. ನೋಡಿ, ಆಮೇಲೆ ಸ್ಟವ್ ಮೇಲೆ ತವಾ ಇಟ್ಟು ಅದಕ್ಕೆ ಈಗ 1.5 ಸ್ಪೂನಷ್ಟು ಓಮವನ್ನು ಹಾಕ್ತಾ ಇದ್ದೇನೆ. ನೋಡಿ, ಇದು ಸ್ವಲ್ಪ ಬಿಸಿಯಾದ ಕೂಡಲೇ ನೋಡಿ ಅದನ್ನು ತೆಗೆದುಬಿಟ್ಟು ಬೇರೆ ಒಂದು ಪಾತ್ರಕ್ಕೆ ವರ್ಗಾಯಿಸ್ತಾ ಇದ್ದೇನೆ. ಆನಂತರ ನೋಡಿ ಫ್ರೆಂಡ್ಸ್, ಅದೇ ಅಳತೆಯಲ್ಲಿ ಜೀರಿಗೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಜೀರಿಗೆಯನ್ನು ಕೂಡ ಹಾಗೆ ಸ್ವಲ್ಪ ಫ್ರೈ ಮಾಡಿ. ಇದನ್ನು ಬಿಸಿಯಾದ ಕೂಡಲೇ ಅದಕ್ಕೆ ಸೇರಿಸಿ ಇವೆರಡನ್ನು ಸ್ವಲ್ಪ ಕುಟ್ಟಿ, ಅಂದರೆ ಕೋರ್ಸ್ ಪೌಡ್ರನ್ನು ಮಾಡಬೇಕು. ಓಕೆ, ಈಗ ನೋಡಿ ತರಿತರಿಯಾಗಿ ಪೌಡ್ರ್ ಮಾಡಿ ತಂದಿದ್ದೇನೆ. ಅದನ್ನು ಈಗ ಕಡಲೆ ಹಿಟ್ಟಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದಾದ ನಂತರ 3 ಸ್ಪೂನಷ್ಟು ಹಸಿಮೆಣಸಿನ ಪೌಡ್ರನ್ನು ಹಾಕಿದ್ದೇನೆ. ಫ್ರೆಂಡ್ಸ್, ನಿಮಗೆ ಇನ್ನೂ ಖಾರ ಬೇಕಾಗಿದ್ದರೆ 4 ಸ್ಪೂನಷ್ಟು ಬೇಕಾದರೆ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಚಿಟಿಕೆ ಅರಿಶಿನ ಪೌಡ್ರನ್ನು ಕೂಡ ಇಲ್ಲಿ ಸೇರಿಸಿಬಿಡಿ. ಹಾಗೆ 1 ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ಮತ್ತು ನೋಡಿ, ನೆನೆಸಿಟ್ಟ ಇಂಗನ್ನು ಈಗ ಇದರಲ್ಲಿ ಚೆನ್ನಾಗಿ ತಿಕ್ಕಿ ಅದನ್ನು ಕರಗಿಸಿ ಈ ಹಿಟ್ಟಿನ ಪಾತ್ರೆಗೆ ಸೇರಿಸಿ. ಸ್ನೇಹಿತರೆ, ನೀವಿಲ್ಲಿ ಒಮ್ಮೆಗೆ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ಬೇಡಿ. ನೋಡಿ, ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಇಲ್ಲಿ ಹಿಟ್ಟನ್ನು ಪೇಸ್ಟ್ ಮಾಡಿ. ಆನಂತರ ಈ ಮಧ್ಯೆ 1/4 ಸ್ಪೂನ್ಗಿಂತಲೂ ಕಡಿಮೆಯಷ್ಟು ಸೋಡಾವನ್ನು ಸೇರಿಸಿ. ಆನಂತರ ದಪ್ಪಗಿನ ಪೇಸ್ಟನ್ನು ಇಲ್ಲಿ ತಯಾರಿಸಿ. ನೋಡಿ, ನೀರು ಜಾಸ್ತಿ ಇರಬಾರ್ದು. ಈಗ ಪೇಸ್ಟ್ ರೆಡಿ ಆಯಿತು. ಈಗ ಈ ಪೇಸ್ಟ್ನ ಅರ್ಧ ಭಾಗವನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದು ಯಾಕೆ ಹೀಗೆ ಮಾಡ್ತಾ ಇದ್ದೇನೆ ಅಂತ ಮುಂದೆ ನೋಡಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಅರ್ಧ kg 2 packet ಶೇಂಗಾ ಅಥವಾ ನೆಲಗಡಲೆಯನ್ನು ತೆಗೆದುಕೊಂಡಿದ್ದೇನೆ. ಒಮ್ಮೆಗೆ ಎಲ್ಲವನ್ನು ಅಂದರೆ 1 kgಯಷ್ಟು ಶೇಂಗಾವನ್ನು ಕಡಲೆ ಹಿಟ್ಟಿಗೆ ಹಾಕಿಬಿಟ್ರೆ ಅದು ಮೆತ್ತಗಾಗಿ ಬಿಡುತ್ತೆ. ಆದ್ದರಿಂದ ನೋಡಿ, ಅರ್ಧ kgಯಷ್ಟನ್ನು ಈಗ ಇಲ್ಲಿ ಕಡಲೆ ಹಿಟ್ಟಿನ ಅರ್ಧ ಭಾಗಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಶೇಂಗದ ಕಾಳುಗಳಿಗೆ ಅಂಟುಕೊಳ್ಳುವ ಹಾಗೆ ಮಿಕ್ಸ್ ಮಾಡಿ.
ನೋಡಿ, ನಾನು ಲೋ ಫ್ಲೇಮ್ನಲ್ಲಿ ಎಣ್ಣೆಯನ್ನು ಕೂಡ ಕಾಯಿಸಲಿಕ್ಕೆ ಇಟ್ಟಿದ್ದೇನೆ. ಹೀಗೆ ಮಸಾಲ ಮಿಕ್ಸ್ ಮಾಡಿದ ಶೇಂಗಾವನ್ನು ಈಗ ಎಣ್ಣೆ ಕಡಾಯಿಗೆ ಹಾಕಬೇಕು. ನೋಡಿ, ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಸೊ ನಾನೀಗ ಕಡಾಯಿಗೆ ಇದನ್ನು ಹಾಕ್ತಾಯಿದ್ದೇನೆ. ನೋಡಿ ಫ್ರೆಂಡ್ಸ್, ಕಡಾಯಿಯ ಫ್ಲೇಮನ್ನು ಈಗ ಸ್ವಲ್ಪ ಲೋ ಮಾಡ್ಕೊಳ್ಳಿ. ಯಾಕೆಂದರೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಶೇಂಗಾ ಒಮ್ಮೆಲೆ ಕಪ್ಪಾಗಿ ಬಿಡುತ್ತೆ. ಇದು ಗರಿಗರಿ ಆಗಬೇಕೆಂದರೆ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಬೇಕು. ನೋಡಿ, ಶೇಂಗಾ ಈಗ ಕಪ್ಪಗಾಗೋಕ್ಕಿಂತ ಮೊದಲೇ ನೋಡಿ ಇದನ್ನೀಗ ಕಡಾಯಿಯಿಂದ ತೆಗೆದು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಎಣ್ಣೆಯ ಕುದಿಯುವ ಗುಳ್ಳೆಗಳು ಕಡಿಮೆ ಆಗುತ್ತಾ ಬಂದಂತೆ ಗರಿಗರಿ ಆಯಿತು ಅಂತ ನೀವು ಅಂದ್ಕೊಳ್ಬಹುದು. ಹಾಗೆ ಇದರ ಕಲರು ಕೂಡ ನಮಗೆ ತೋರಿಸುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಈಸಿ ಅಲ್ವೇ? ಹೀಗೆ ಮನೆಯಲ್ಲಿ ಮಸಾಲ ಶೇಂಗವನ್ನು ಮಾಡಿಟ್ಟರೆ ನಾವು ಅವಲಕ್ಕಿ ಮಾಡುವಾಗ ಹಾಗೆ ಉಪ್ಪಿಟ್ಟು ಮಾಡಿದಾಗಲೂ ಕೂಡ ಇದನ್ನು ಹಾಕ್ಕೊಂಡು ತಿನ್ಬೋದು. ಹಾಗೆ ಮಧ್ಯಾಹ್ನದ ಹೊತ್ತಿಗೆ ಮಕ್ಕಳು ಕುರುಕುಲು ತಿಂಡಿಯಾಗಿ ಇದನ್ನು ತಿಂದು ಖಾಲಿ ಮಾಡಿಬಿಡ್ತಾರೆ. ನೋಡಿ ಫ್ರೆಂಡ್ಸ್, ಹಾಗೆ ಸ್ಟವನ್ನು ಆಫ್ ಮಾಡಿದ ನಂತರ ನೋಡಿ ಈ ಕರಿಬೇವನ್ನು ಇದಕ್ಕೆ ಹಾಕಿ ಒಮ್ಮೆ ನೋಡಿ ಫ್ರೈ ಆದ ಕೂಡಲೇ ತೆಗೀರಿ. ಬೇಗ ಇದನ್ನು ತೆಗೆದುಬಿಡಬೇಕು. ಹಾಗೆ ಸ್ಟವ್ನ ಫ್ಲೇಮನ್ನು ಕೂಡ ನೀವು ಆಫ್ ಮಾಡಿಕೊಂಡಿದ್ರೆ ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ. ಮುಂದಿನ ಆರೋಗ್ಯಯುತವಾದ ರೆಸಿಪಿಯನ್ನು ನಿರೀಕ್ಷಿಸಿ.